ಕಳೆದೊಂದು ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚಿರತೆಗಳ ಹಾವಳಿ ಜೋರಾಗ್ತಿದೆ. ಹಳ್ಳಿಗಳಿಗೆ ನುಗ್ಗಿ ದಾಳಿ ಮಾಡ್ತಿದ್ದ ಚಿರತೆಗಳು ಈಗ ಪಟ್ಟಣ ಪ್ರದೇಶಗಳಲ್ಲೂ ದಾಂಧಲೆ ಮಾಡ್ತಿವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕುಮಟಾ ತಾಲೂಕಿನ ಬಾಡದ ಮಾದರಿ ರಸ್ತೆಯಲ್ಲಿ ಇಬ್ಬರ ಮೇಲೆ ದಾಳಿ ಮಾಡಿದ ಘಟನೆ ನಡೆದಿದೆ. ಬಾಡದ ಮಾದರಿ ರಸ್ತೆಯ ಮಹಾಬಲೇಶ್ವರ್ ಬೀರಪ್ಪ ನಾಯ್ಕ್, ಈಶ್ವರ್ ಹೊನ್ನಪ್ಪ ನಾಯ್ಕ್ ಮತ್ತು ಹರಿಶ್ಚಂದ್ರ ರಾಮ ನಾಯ್ಕ್ ಚಿರತೆ ದಾಳಿಗೊಳಗಾದವರಾಗಿದ್ದಾರೆ. ಮಹಾಬಲೇಶ್ವರ್ ನಾಯ್ಕ್ ಮನೆಯಲ್ಲಿ ಟೀ ಕುಡಿಯುತ್ತಿದ್ದಾಗ ಏಕಾಏಕಿ ಚಿರತೆ ಮನೆಯೊಳಗೆ ಪ್ರವೇಶಿಸಿದೆ. ಗಾಬರಿಗೊಂಡ ಮಹಾಬಲೇಶ್ವರ್ ಮನೆಯ ಮಾಳಿಗೆ ಹತ್ತಿ ನೋಡುತ್ತಿದ್ದಾಗ ಹಿಂಬದಿಯಿಂದ ಬಂದು ದಾಳಿ ಮಾಡಿದೆ. ಮಹಾಬಲೇಶ್ವರ್ ಭುಜಕ್ಕೆ ಕಚ್ಚಿ ಗಾಯಗೊಳಿಸಿದ್ದು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಚಿರತೆ ಸೀತು ಲಕ್ಷ್ಮಣ್ ನಾಯ್ಕ್ ಎನ್ನುವವರ ಮನೆಯಲ್ಲಿ ಅವಿತುಕೊಂಡಿದೆ. ಜನ ಹೊರಗಿನಿಂದ ಮನೆಯ ಬಾಗಿಲು ಹಾಕಿದ್ದಾರೆ. ಆದ್ರೆ ಆತಂಕದ ವಿಷಯ ಏನಂದ್ರೆ ಮನೆಯ ಇನ್ನೆರಡು ಕೋಣೆಗಳಲ್ಲಿ ನಾಲ್ವರಿದ್ದು ಎರಡು ತಾಸುಗಳಿಂದ ಬಾಗಿಲು ಹಾಕಿಕೊಂಡು ಕುಳಿತಿದ್ದಾರೆ. ಚಿರತೆ ಹಿಡಿಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರು ಸ್ಥಳಕ್ಕೆ ತಲುಪಿದ್ದು ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಇನ್ನು ಚಿರತೆ ದಾಳಿ ಮಾಡಿರುವ ಸುದ್ದಿ ತಿಳಿಯುತ್ತಿದ್ದಂತೆ ಗ್ರಾಮ ಪಂಚಾಯತ್ ವತಿಯಿಂದ ಯಾರೂ ಮನೆ ಹೊರಗೆ ಬಾರದಂತೆ ಎಚ್ಚರಿಕೆ ನೀಡಲಾಗ್ತಿದೆ.
ಸಾರ್ವಜನಿಕರಲ್ಲಿ ಸವಿನಯ ವಿಜ್ಞಾಪನೆ. ಇದು ಅರಣ್ಯ ಇಲಾಖೆ ಮತ್ತು ಬಾಡಾ ಗ್ರಾಮ ಪಂಚಾಯತಿ ಅವರಿಂದ ಪ್ರಕಟಣೆ. ಬಾಡಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗುಡಿಯಂಗಡಿ ಗ್ರಾಮದ ಮಾದರಿ ರಸ್ತೆಯಲ್ಲಿ ಇಂದು ಬೆಳಿಗ್ಗೆ ಚಿರತೆ ಕಾಣಿಸಿಕೊಂಡಿರುವುದರಿಂದ ಸಾರ್ವಜನಿಕರು ಸಾಯಂಕಾಲ ಆರು ಗಂಟೆಯಿಂದ ಬೆಳಗಿನ ಜಾವ ತಾವು ಹಾಗೂ ತಮ್ಮ ಮಕ್ಕಳನ್ನ ಮನೆಯಿಂದ ಹೊರಗಡೆ ಬರದ ಹಾಗೆ ಎಚ್ಚರ ವಹಿಸಬೇಕಾಗಿ ವಿನಂತಿ.
Nudisiri news desk, Honnavara.